ಎಲ್ರಿಗೂ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ. ನವೆಂಬರ್ 25ರಂದು ಕಲಬುರಗಿ ಜಿಮ್ಸ್ ಆಸ್ಪತ್ರೆಯಿಂದ ಒಂದು ಮಗು ಕಳ್ಳತನವಾಗುತ್ತೆ. ಆ ಮಗುವನ್ನ ಕದಿಯೋದಕ್ಕೆ ನರ್ಸ್ ವೇಷದಲ್ಲಿ, ಮಾರು ವೇಷದಲ್ಲಿ ಬಂದಿರತಕ್ಕಂತ ಹೆಣ್ಣು ಮಗಳು ಆ ಮಗುವನ್ನ ಕಳ್ಳತನ ಮಾಡಿ ತೆಗೆದುಕೊಂಡು ಹೋಗ್ತಿರತಕ್ಕಂಥದ್ದು ಸಿಸಿಟಿವಿ ಕ್ಯಾಮ್ರಾದಲ್ಲಿ ಸೆರೆಯಾಗುತ್ತೆ. ಅದು ಕಲಬುರಗಿ ಜಿಲ್ಲೆಯಾದ್ಯಂತ ಸಾಕಷ್ಟು ಸದ್ದು ಮಾಡುತ್ತೆ. ಅದಾದ ನಂತರ ಪ್ರಕರಣ ಕೂಡ ದಾಖಲಿಸ್ಕೊಳ್ತಾರೆ ಪೊಲೀಸರು. ಆ ಪ್ರಕರಣದ ಬೆನ್ನತ್ತಿರ್ತಕ್ಕಂಥ ಪೊಲೀಸರು, ಅದು ವಿಶೇಷವಾಗಿ ಕಲಬುರಗಿ ಕಮಿಷನರ್ ಶರಣಪ್ಪ ಢಗೆ ಅವರು ಸಾಕಷ್ಟು ಮುತುವರ್ಜಿ ವಹಿಸಿ ಕೇವಲ 24 ಗಂಟೆಯಲ್ಲಿಯೇ ಮಗುವನ್ನ ತಾಯಿಯ ಮಡಿಲಿಗೆ ಸೇರಿಸಿರ್ತಕ್ಕಂಥ ಕೆಲಸವನ್ನ ಪೊಲೀಸರು ಮಾಡಿರ್ತಕ್ಕಂಥದ್ದು ಶ್ಲಾಘನೀಯ ವಿಚಾರ. ಈ ಸಂದರ್ಭದಲ್ಲಿ ಸ್ವತಃ ಕಮಿಷನರ್ ಅವರು ಮಗುವನ್ನ ತೆಗೆದುಕೊಂಡು ತಾಯಿಯ ಮಡಲಿಗೆ ಆಸ್ಪತ್ರೆಗೆ ತೆರಳಿ ನೀಡಿರ್ತಕ್ಕಂಥದ್ದು ಸಾಕಷ್ಟು ಪ್ರಶಂಸನೆಗೆ ಕಾರಣವಾಗಿದೆ. ಯಾಕಂತ ಕೇಳಿದ್ರೆ, ಒಂದು ಮಗುವನ್ನ ಜನ್ಮ ನೀಡಿರ್ತಕ್ಕಂಥ ತಾಯಿ ತನ್ನ ಮಗು ಎಲ್ಲಿ ಹೋಯ್ತು ಅಂತ ಸಾಕಷ್ಟು ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭ. ಯಾವ ತಾಯಿಯೂ ಕೂಡ ತನ್ನ ಮಗುವನ್ನ ಬಿಟ್ಟಿರ್ಲಿಕ್ಕೆ ಬಯಸೋದಿಲ್ಲ. ಇಂತಹ ಸಂದರ್ಭದಲ್ಲಿ ಮಗುವನ್ನ ಕೇವಲ 24 ಗಂಟೆಯಲ್ಲಿ ವಾಪಸ್ ಮಾಡಿರ್ತಕ್ಕಂಥ ಕಲಬುರಗಿ ಪೊಲೀಸರಿಗೆ ಅಭಿನಂದನೆಯ ಸುರಿಮಳೆಗಳು ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಒಳ್ಳೆಯ ಒಂದು ವಿಚಾರ. ಆದ್ರೆ ಈ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ, ಯಾರು ಈ ಒಂದು ಪ್ರಕರಣದಲ್ಲಿ ಕಳ್ಳತನಕ್ಕೆ ಏನು ಉದ್ದೇಶ ಇತ್ತು, ಅಂತವರ ಮೇಲೆ ಯಾವ ಪ್ರಕರಣವನ್ನ ಹಾಕಿದ್ರು, ಅವ್ರ ಮೇಲೆ ಕ್ರಮ ಕೈಗೊಂಡಿದ್ದಾರಾ ಇಲ್ವಾ, ಇಂತಹ ಪ್ರಕರಣಗಳು ಮುಂದಿನ ದಿನಗಳಲ್ಲಿ ಮತ್ತೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಂಡಿದ್ದಾರೆ ಪೊಲೀಸರು ಅಂತ ಸಾರ್ವಜನಿಕರು ಕೂಡ ಕಾದು ನೋಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಏನು ತಾಯಿಯಿಂದ ಬೇರ್ಪಟ್ಟಿರ್ತಕ್ಕಂಥ ಮಗುವನ್ನ ಸೇರಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಕಲಬುರಗಿ ಪೊಲೀಸರಿಗೆ ಅಭಿನಂದನೆಗಳು. ಜೊತೆಗೆ ತಪ್ಪಿತಸ್ಥರನ್ನ ಯಾವ ರೀತಿಯಾಗಿ ಕ್ರಮ, ತಪ್ಪಿತಸ್ಥರ ಮೇಲೆ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರ ಅಂತ ಕಾದು ನೋಡ್ಬೇಕಾಗಿದೆ.
ಏ ಅಜ್ಜಿ, ಹೇಳುವ ನಿಮ್ಮ
ಬರ್ರಿ ಇಲ್ಲಿ ಹೇಳ್ರಿ.
ನೋಡ್ರಿ. ಹಾ.
ಅಲ್ಲಿ ನೋಡ್ರಿ ಸಾಹೇಬ್ರು, ನೋಡ್ರಿ, ಅಲ್ಲಿ ನೋಡ್ರಿ ಸಾಹೇಬ್ರು, ನೋಡ್ರಿ.
ಇವ್ರೆ.
ಇಲ್ಲಿ ಇಲ್ಲಿ ತಾಯಿ ಇವ್ರೆ.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್, ನಿಜ ನಿಜ. ಬನ್ನಿ. ಚಪ್ಪಾಳೆ.
ನಿಂದ್ರಪ್ಪ.
ಒಳ್ಳೆ ಕೆಲಸ ನಮ್ಗೆ ಕೊಟ್ಟು ನಮ್ಗೆ ಭಾಳ ಇದಾಗಿತ್ತು ರೀ ಸರ.